ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಕೊಟ್ಟರು ನೀವು ತರಗತಿ ಜಾಯಿನ್ ಆಗಿ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳ್ಕೊಬಹುದು. ಇತ್ತೀಚೆಗೆ ಒಂದು ಎಕ್ಸಾಮ್ ನಡೀತು, ಟಿ ಇ ಟಿ. ಈ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗಲ್ಲ, ಕೆಲವೊಂದು ಪ್ರಶ್ನೆಗಳು ಮಾತ್ರ ಸಾಮಾನ್ಯ ಕನ್ನಡಕ್ಕೆ ಬೇಕಾಗುತ್ತೆ. ಆ ಪ್ರಶ್ನೆಗಳನ್ನ ನಾನಿವತ್ತು ಈ ಕ್ಲಾಸಲ್ಲಿ ತಗೊಳ್ತಾ ಇದ್ದೀನಿ. ಪೇಪರ್ ಟು, ಲ್ಯಾಂಗ್ವೇಜ್ ಟು, ಇದಕ್ಕೆ ಸಂಬಂಧಪಟ್ಟಂತೆನೂ ಕೆಲವರು ಕೆಲವೊಂದು ಡೌಟ್ಗಳನ್ನ ಕೇಳಿದ್ರು. ಯಾರಾದರೂ ಟಿ ಇ ಟಿ ಎಕ್ಸಾಮ್ ಬರೆದಿರೋರು ನಿಮಗೆ ಡೌಟ್ ಇದ್ದರೆ ನೀವು ಅದನ್ನು ಇಲ್ಲಿ ಕ್ಲಿಯರ್ ಮಾಡ್ಕೋಬೋದು. ಪ್ರಶ್ನೆ ಮೂವತ್ತ್ನಾಲ್ಕು, ಲಘು ಬಗೆ ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ, ಕೃದಂತ. ನಮಸ್ತೆ ಎಲ್ರಿಗೂ. ಆಡಿಯೋ, ವಿಡಿಯೋ, ಸ್ಕ್ರೀನ್ ಎಲ್ಲ ಕರೆಕ್ಟಾಗಿದೆಯಾ? ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ ನಮಸ್ತೆ. ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಅಂತಿಮ ಕೀ ಉತ್ತರಗಳನ್ನು ಇನ್ನೂ ಪ್ರಕಟ ಮಾಡಿಲ್ಲ. ಅಂತಿಮ ಕೀ ಉತ್ತರಗಳನ್ನು ಸದ್ಯದಲ್ಲೇ ಪ್ರಕಟ ಮಾಡ್ತಾರೆ. ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥ ಪ್ರಶ್ನೆಗಳನ್ನು ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ದ್ವಿರುಕ್ತಿ ಅಂದರೆ ಎರಡು ಪದಗಳಿರ್ತವೆ, ಆ ಎರಡೂ ಪದಗಳು ಒಂದೇ ಅರ್ಥವನ್ನು ಕೊಡ್ತಿರ್ತವೆ ಅಥವಾ ಒಂದೇ ಅರ್ಥವನ್ನು ಕೊಡುವಂಥ ಪದಗಳನ್ನು ಎರಡು ಸಾರಿ ಬಳಸ್ತೀವಿ. ದ್ವಿ ಪ್ಲಸ್ ಉಕ್ತಿ ದ್ವಿರುಕ್ತಿ. ಜೋಡಿ ನುಡಿ ಅಂದರೆ ಎರಡು ಪದಗಳಿರ್ತವೆ, ಆ ಎರಡು ಪದಗಳನ್ನು ಒಟ್ಟಿಗೆ ಬರಿತೀವಿ, ಒಟ್ಟಿಗೆ ಬಳಸ್ತೀವಿ. ಆದರೆ ಆ ಎರಡು ಪದಗಳು ಅರ್ಥ ಬೇರೆ ಬೇರೆ ಆಗಿರುತ್ತೆ. ಅವನ್ನ ನಾವು ಜೋಡು ನುಡಿ ಅಂತ ಕರಿತೀವಿ. ಅನುಕರಣ ಅವ್ಯಯಗಳು, ಯಾವ ಶಬ್ದಗಳನ್ನು ಯತ್ ಯಥಾವತ್ತಾಗಿ ನಾವು ಅನುಕರಣ ಅನುಸರಿಸೋಕ್ಕಾಗಲ್ವೋ ಆಗ ಇನ್ನೊಂದು ರೀತಿ ಶಬ್ದವನ್ನು ಉಂಟು ಮಾಡ್ತೀವಿ. ಆಗ ಹುಟ್ಟಂಥ ಶಬ್ದಗಳು ಅನುಕರಣ ಅವ್ಯಯಗಳು. ಕೃದಂತ, ಧಾತುವಿಗೆ ಕೃತ್ ಪ್ರತ್ಯಯ ಸೇರಿಕೊಂಡು ಕೃದಂತಗಳಾಗ್ತವೆ. ಕೃದಂತದಲ್ಲಿ ಮೂರು ವಿಧ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ.
ನಮಸ್ತೆ ಎಲ್ರಿಗೂ, ನಮಸ್ತೆ. ಲೈವಲ್ಲಿ ಇರ್ತಕ್ಕಂಥವ್ರು ಸಾಧ್ಯ ಆದರೆ ಆನ್ಸರ್ ಮಾಡಿ. ಜೋಡು ನುಡಿ, ಲಘು ಬಗೆ ಅನ್ನೋದು ಜೋಡು ನುಡಿ. ವ್ಯಾಕರಣಕ್ಕೆ ಸಂಬಂಧಪಟ್ಟಂಥವು, ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥವು ಈ ಪ್ರಶ್ನೆಗಳನ್ನ ನಾನು ತಗೊಳ್ತಾ ಇದ್ದೀನಿ. ಪ್ರಶ್ನೆ ನಲವತ್ತ ಒಂದು ಸಮಾಸದ ಬಗ್ಗೆ ಕೊಟ್ಟಿದ್ದಾರೆ. ತಂಗಾಳಿ ಪದವು ಡ್ಯಾಶ್ ಸಮಾಸಕ್ಕೆ ಉದಾಹರಣೆ, ಅಥವಾ ತಂಗಾಳಿ ಅನ್ನುವಂಥ ಪದ ಯಾವ ಸಮಾಸ ಅಂತ. ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ. ನಿಮಗೆ ಸಮಾಸಗಳು ಕರೆಕ್ಟಾಗಿ ಗೊತ್ತಾಗಬೇಕು, ಸರಿಯಾಗಿ ಉತ್ತರ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಆ ಪದವನ್ನು ಬಿಡಿಸಿ ಬರ್ಕೊಳ್ಳಿ. ಅಂದರೆ ವಿಗ್ರಹವಾಕ್ಯ ಅಂತ ಕರಿತೀವಿ ಸಮಾಸ ಪದಗಳಿಗೆ ಸಂಬಂಧಪಟ್ಟಂತೆ. ಬಿಡಿಸಿ ಬರೆಯೋದಕ್ಕೆ ವಿಗ್ರಹವಾಕ್ಯ ಅಂತ. ನೀವು ತಂಪಾದ ಗಾಳಿ ಅಂತ ಬಿಡಿಸಿ ಬರ್ಕೊಂಡ್ರೆ ಗಾಳಿ ಅನ್ನುವಂಥದ್ದು ನಾಮಪದ, ತಂಪಾದ ಅಥವಾ ತಂಪು ಅನ್ನುವಂಥದ್ದು ವಿಶೇಷಣ. ನಾಮಪದದ ವಿಶೇಷತೆಯನ್ನು ತಿಳಿಸ್ತಕ್ಕಂಥವು ಗುಣವಾಚಕ ಅಥವಾ ವಿಶೇಷಣಗಳು. ಪೂರ್ವಪದ ವಿಶೇಷಣ ಅಥವಾ ಗುಣವಾಚಕ ಆಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಲೈವ್ ಲೈವಲ್ಲಿ ಇರ್ತಕ್ಕಂಥವ್ರು ಸಾಧ್ಯ ಆದರೆ ಆನ್ಸರ್ ಮಾಡೋಕೆ ಟ್ರೈ ಮಾಡಿ, ನಿಮಗೆ ಪ್ರಾಕ್ಟೀಸ್ ಆದಂಗೂ ಆಗುತ್ತೆ. ಆಪ್ಷನ್ ಟು ಕರ್ಮಧಾರೆಯ ಸಮಾಸ. ನಲವತ್ತ ಆರನೇ ಪ್ರಶ್ನೆ. ಇದನ್ನ ಟಿ ಇ ಟಿ ಎಕ್ಸಾಮ್ ಬರೆದವರು ನನಗೆ ಡೌಟ್ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ರು. ಬಟ್ಟ ಬಯಲು ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಅಂತ. ಅವರು ಇದು ಜೋಡು ನುಡಿ ಆಗಲ್ವಾ, ದ್ವಿರುಕ್ತಿ ಅಂತ ಕೀ ಆನ್ಸರ್ನ ಬಿಟ್ಟಿದ್ದಾರೆ ಅಂತ ಕಳಿಸ್ಕೊಟ್ಟಿದ್ರು. ಅದಕ್ಕೆ ನಾನು ಪ್ರತ್ಯೇಕವಾಗಿ ಎಕ್ಸ್ಪ್ಲನೇಷನ್ ಕೊಡೋಣ ಅಂದ್ಕೊಂಡೆ. ಈ ಕ್ಲಾಸಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇದು ಬಯಲು ಬಯಲು ಈ ರೀತಿ ಪದ ಒಟ್ಟಿಗೆ ಬರಿಬೇಕಾದ್ರೆ, ಉಚ್ಚಾರಣೆ ಮಾಡಬೇಕಾದ್ರೆ ಬಟ್ಟ ಬಯಲು ಆಗಿದೆ. ಅದಕ್ಕೆ ನೀವು ಬಿಡಿಸಿ ಬರ್ಕೊಳೋದನ್ನ ಕಲ್ತ್ಕೊಂಡ್ರೆ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಬಟ್ಟ ಬಯಲು ಅಂದಾಗ ನಮಗೆ ಅದು ನೋಡಿದಾಗ ಬಟ್ಟ ಅನ್ನೋದೊಂದು, ಬಯಲು ಅನ್ನೋದು ಇನ್ನೊಂದು ರೀತಿ ಕಾಣಿಸಿ ಅದು ಜೋಡು ನುಡಿ ಅಂತ ಅನ್ಸುತ್ತೆ. ಅದು ಜೋಡು ನುಡಿ ಅಲ್ಲ, ಅದು ದ್ವಿರುಕ್ತಿ ಪದ. ಮೊದಲು ಮೊದಲು, ಮೊಟ್ಟ ಮೊದಲು, ಕಡೆಯ ಕಡೆಯ, ಕಟ್ಟ ಕಡೆಯ ಈ ರೀತಿ ಪದಗಳು ಬರ್ತವೆ. ಅದಕ್ಕೆ ಸರಿಯಾದಂಥ ಉತ್ತರ ದ್ವಿರುಕ್ತಿ.
ಅದಕ್ಕೆ ಸ್ವಲ್ಪ ಜೋಡು ನುಡಿ ಮತ್ತು ದ್ವಿರುಕ್ತಿಗಳು ಗೊಂದಲ ಆಗ್ತವೆ. ಕ್ಲಾಸ್ಗಳನ್ನ ಕೇಳಿ ಅಥವಾ ಪುಸ್ತಕಗಳನ್ನು ಓದಿ ಸ್ಪಷ್ಟಪಡಿಸ್ಕೋಬೇಕು. ಈಗ ಉದಾಹರಣೆಗೆ ದ್ವಿರುಕ್ತಿ ಎರಡು ಪದಗಳು ಒಂದೇ ಅರ್ಥವನ್ನು ಕೊಡ್ತಿರ್ತವೆ, ಜೋಡು ನುಡಿ ಬೇರೆ ಪದವನ್ನು ಬೇರೆ ಅರ್ಥವನ್ನು ಕೊಡ್ತಾ ಇರ್ತವೆ. ಪ್ರತಿಧ್ವನಿ ಅಂದರೆ ಮೊದಲ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರಲ್ಲ. ಉದಾಹರಣೆಗೆ ಪುಸ್ತಕ, ಗಿಸ್ತಕ ಅಂತ. ಗ್ರಂಥಸ್ಥ ಭಾಷೆಗಿಂತ ಮಾತಾಡ್ಬೇಕಾದ್ರೆ ಪ್ರತಿಧ್ವನಿ ಪದಗಳನ್ನು ಬಳಸ್ತೀವಿ. ಹಾಗೆ ಸರಸರನೆ ಅಂತ, ಸರಸರ ಇದು ನಮಗೆ ದ್ವಿರುಕ್ತಿ ಅಂತ ಅನ್ಸುತ್ತೆ, ಆದರೆ ಇದು ಅನುಕರಣ ಅವ್ಯಯ. ಹಾಗಾಗಿ ದ್ವಿರುಕ್ತಿ, ಜೋಡು ನುಡಿ, ಅನುಕರಣ ಅವ್ಯಯ, ಪ್ರತಿಧ್ವನಿ ಇವುಗಳನ್ನು ಸ್ಪಷ್ಟವಾಗಿ ಓದ್ಕೊಳ್ಳಿ, ಗೊಂದಲ ಮಾಡ್ಕೊಳೋದು ಬೇಡ. ನಲವತ್ತ ಏಳು, ಕೃದಂತ ಭಾವನಾಮಕ್ಕೆ ಉದಾಹರಣೆಯಾದ ಪದವಿದು. ಧಾತು ಅಥವಾ ಕೃತ್ಪ್ರತ್ಯಯ, ಸಾರಿ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಧಾತು ಅಥವಾ ಕ್ರಿಯಾ ಪ್ರಕೃತಿ. ಧಾತು ಅಥವಾ ಕ್ರಿಯಾ ಪ್ರಕೃತಿಗಳಿಗೆ ಕೃತ್ಪ್ರತ್ಯಯ ಸೇರಿ ಕೃದಂತ ಆಗ್ತವೆ, ಸೇರ್ಕೊಂಡು ಕೃದಂತ. ಅಂದ್ರೆ ನೀವು ಈ ತರ ಕೊಟ್ಟಾಗ ಇಲ್ಲಿ ಬಳೆ ಅನ್ನೋದು ನಾಮ ಪ್ರಕೃತಿ, ಚೆಲುವು ಅನ್ನೋದು ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ ಓಡದ ಓಟ. ಈಗ ಅದಾದ್ರೆ ಎರಡು ಆಪ್ಷನ್ಗಳನ್ನ ಬಿಟ್ಬಿಡ್ಬೋದು ನೀವು ಈಸಿಯಾಗಿ. ನಿಷೇಧ ಕೃದಂತ, ಕೃದಂತ ನಾಮದಲ್ಲಿ ನಿಷೇಧ ಕೃದಂತ ಅಂತ ಬರುತ್ತೆ, ಇರಲಿ. ಈಗ ಕೃದಂತದಲ್ಲಿ ಮೂರು ವಿಧ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ. ಇವುಗಳ ಬಗ್ಗೆ ಎಂ ಸಿ ಕ್ಯೂಗಳಲ್ಲಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡೋದು ಕಷ್ಟ. ನನ್ನ ಯೂಟ್ಯೂಬ್ ಚಾನಲ್ ಅಥವಾ ಬೇರೆ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ನನ್ನ ಕ್ಲಾಸ್ಗಳೇ ಸಿಗ್ತವೆ ನಿಮಗೆ. ಇಲ್ಲಿ ಓಟ ಅನ್ನೋದು ಕೃದಂತ, ಓಡುವುದರ ಭಾವನಾಮ ಓಟ, ಓಡುವುದರ ಭಾವನಾಮ ಓಟ. ಓಡು ಓಡು ಅನ್ನುವಂಥದ್ದು ಒಂದು ಕ್ರಿಯೆ, ಆ ಕ್ರಿಯೆಯ ಭಾವವನ್ನು ಸೂಚಿಸ್ತಕ್ಕಂಥ ಪದ ಓಟ. ಕೂಡುವುದರ ಭಾವನಾಮ ಕೂಟ, ಓಡ್ ಓಡುವುದರ ಭಾವನಾಮ ಓಟ. ಇವುಗಳನ್ನು ನಾವು ಕೃದಂತ ಭಾವನಾಮ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಇವುಗಳು ಸ್ವಲ್ಪ ನೋಡಿ, ನೀವು ಓದಬೇಕಾದ್ರೆ ಎಂ ಸಿ ಕ್ಯೂಗಳಲ್ಲಿ ಕೆಲವೊಂದನ್ನು ಅರ್ಥ ಮಾಡ್ಕೋಬಹುದು, ಕೆಲವೊಂದನ್ನು ಥಿಯರಿ ರೂಪದಲ್ಲೇ ಓದ್ಕೋಬೇಕು ಅಥವಾ ಡಿಸ್ಕ್ರಿಪ್ಟಿವ್ ಆಗಿ ಓದ್ಕೋಬೇಕು. ಈ ಕೃದಂತ ಇರ್ಬೋದು, ತದಿತಾಂತ ಇರ್ಬೋದು, ಇವೆಲ್ಲ ಎಂ ಸಿ ಕ್ಯೂನಲ್ಲಿ ಓದುವಂಥ ಟಾಪಿಕ್ ಅಲ್ಲ. ಹಾಗಾಗಿ ವಿವರಣಾತ್ಮಕ ಮಾದರಿನಲ್ಲಿ ನೀವು ಓದಿದ್ರೆ ಹೆಚ್ಚು ಸೂಕ್ತ. ನಲವತ್ತ ಎಂಟನೇ ಪ್ರಶ್ನೆ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಂತೆ. ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಯಾವುದು?
ಪ್ರಥಮದಿಂದ ಷಷ್ಠಿವರೆಗೆ ಕಾರಕ ಇದಾವೆ ಒಂದೊಂದು ವಿಭಕ್ತಿಗೆ. ಕಾರಕಂ ಎಂಬುದು ಕ್ರಿಯೆಗೆ ನಿಮಿತ್ತಂ ಅಂತ, ಕಾರಕಂ ಎಂಬುದು ಕ್ರಿಯೆಗೆ ನಿಮಿತ್ತವಾದುದು ಅಂತ ಒಂದು ಲೈನ್ ಬರುತ್ತೆ. ನಾಮ ಪ್ರಕೃತಿಗೆ ಸೇರುವಂತ ಪ್ರತ್ಯಯಗಳನ್ನ ವಿಭಕ್ತಿ ಪ್ರತ್ಯಯಗಳು ಅಥವಾ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ವಿಭಕ್ತಿ ಅಂದ್ರೆ ವಿಭಜಿಸುವುದು ಅಂತ, ಅರ್ಥ ವ್ಯತ್ಯಾಸವನ್ನ ಮಾಡೋದು ಅಂತ ಅದರ ಅರ್ಥ. ಇಲ್ಲಿ ಸಪ್ತಮಿ ವಿಭಕ್ತಿ ಕಾರಕ ಅಂದಾಗ ಅಧಿಕರಣ, ಅಧಿಕರಣ. ನಿಮಗೆ ಸಂಬಂಧ ಅನ್ನೋದು ಷಷ್ಠಿ ವಿಭಕ್ತಿ ಕಾರಕ ಅಂತ ಕೆಲವೊಂದು ಪುಸ್ತಕದಲ್ಲಿರುತ್ತೆ. ಕೆಲವೊಂದ್ಸರಿ ಕ್ವಶನ್ ಕೇಳಿದ್ದಾರೆ, ಕೆಲವೊಂದ್ಸರಿ ಆ ಯಾವುದಕ್ಕೆ ಕಾರಕ ಇಲ್ಲ ಅಂತಾನೂ ಕೇಳಿದ್ದಾರೆ. ನೀವು ಪ್ರಶ್ನೆ ನೋಡಿಕೊಂಡು ಅಟೆಂಡ್ ಮಾಡ್ಬೇಕಂದ್ರೆ ಷಷ್ಠಿ ವಿಭಕ್ತಿ ಸಂಬಂಧವನ್ನು ಸೂಚಿಸುತ್ತೆ, ಅದಕ್ಕೆ ಕಾರಕ ಇಲ್ಲ. ಕೆಲವೊಂದು ಕ್ವಶನ್ಗಳು ಷಷ್ಠಿ ವಿಭಕ್ತಿ ಕಾರಕ ಯಾವುದು ಅಂತ ಕೇಳಿ ಅದಕ್ಕೆ ಉತ್ತರ ಸಂಬಂಧ ಅಂತಲೂ ಬಿಟ್ಟಿದ್ದಾರೆ. ಅಂದ್ರೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನೋದನ್ನ ನೋಡ್ಕೊಂಡು ನೀವು ಮಾಡಬೇಕು. ಓಕೆ, ಹಾಗೆ ಅಪದಾನ, ಪಂಚಮಿ ವಿಭಕ್ತಿ ಕಾರಕ ಪಂಚಮಿ. ಅಪದಾನ ಅಂದರೆ ಅಗಲುವಿಕೆ ಅಂತ, ಅಂದರೆ ಬೇರೆ ಬೇರೆ ಆಗೋದು ಅಂತ, ಅಗಲುವಿಕೆ ಅಥವಾ ಬೇರೆ ಬೇರೆ ಆಗೋದು, ಬೇರೆ ಬೇರೆ. ಅದಕ್ಕೆ ಕೆಲವೊಂದ್ಸರಿ ಮರದಿಂದ ಹಣ್ಣು ಬಿದ್ದಿತ್ತು ಅನ್ನೋದನ್ನು ಕೊಟ್ಟು ಪಂಚಮಿ ವಿಭಕ್ತಿ ಅಂತ ಕೀ ಆನ್ಸರ್ ಬಿಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಮರದಿಂದ ಅಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಇದ್ರು ಪಂಚಮಿ ಅರ್ಥದಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಬಳಕೆ ಆಗ್ತಾ ಇರುತ್ತೆ. ತೃತೀಯ ಅಂತ ಆಪ್ಷನ್ ಇದ್ರು ಅವರು ಪಂಚಮಿ ಅಂತ ಬಿಟ್ಟಿದ್ದಾರೆ. ಪಂಚಮಿ ವಿಭಕ್ತಿ ಪ್ರತ್ಯಯ ಅಪದಾನ ಅಂದ್ರೆ ಅಗಲುವಿಕೆ ಅಂತ. ನೆಕ್ಸ್ಟು ಛಂದಸ್ಸಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ, ನಲವತ್ತೊಂಬತ್ತನೇದು. ಈ ಥರದ ಪ್ರಶ್ನೆಗಳನ್ನ ಕೊಟ್ಟಾಗ ನೀವು ಬರ್ಕೋಬೇಕು. ಮೂರು ಮಾತ್ರೆಯ ಗಣದ ಮುಂದೆ ನಾಲ್ಕು ಮಾತ್ರೆಯ ಗಣ, ಈ ರೀತಿಯ ಗಣ ವಿಭಾಗ ಹೊಂದಿರುವ ಛಂದಸ್ಸಿನ ಪ್ರಕಾರ ಅಂತ. ಇಲ್ಲಿ ಮೂರು ನಾಲ್ಕು ಅಂದಾಗ ಕಂದ ಪದ್ಯ ಅಲ್ಲ, ಏಕೆಂದ್ರೆ ಕಂದ ಪದ್ಯ ನಾಲ್ಕು ನಾಲ್ಕು ಈ ರೀತಿ ಬರುವಂಥದ್ದು. ಇನ್ನು ವಾರ್ಧಕ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ. ಇಲ್ಲಿ ವಾರ್ಧಕ ಷಟ್ಪದಿನೂ ಉತ್ತರ ಆಗಲ್ಲ. ಮೂರು ನಾಲ್ಕು ಮೂರು ನಾಲ್ಕು ನೀವು ಒಂದ್ಸರಿ ಈ ಥರ ಬರ್ಕೊಂಡು ಚೆಕ್ ಮಾಡ್ಕೋಬೇಕು. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಈ ರೀತಿ ಬರ್ಕೊಂಡ್ರೆ ನಿಮಗೆ ಭಾಮಿನಿ ಷಟ್ಪದಿ ಅಂತ ಗೊತ್ತಾಗುತ್ತೆ. ಮತ್ತು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾದಂಥ ಕಾವ್ಯಗಳು ಅಂದರೆ ಚಾಮರಸನ ಪ್ರಭುಲಿಂಗ ಲೀಲೆ ಪ್ರಮುಖವಾದಂಥ ಕಾವ್ಯ. ಸಾಕಷ್ಟು ಕೃತಿಗಳಿದ್ದಾವೆ. ನಾನು ಒಂದೆರಡು ಮೂರು ಬಿ ಭೀಮಕವಿಯ ಬಸವ ಪುರಾಣ, ಕುಮಾರವ್ಯಾಸ ಭಾರತ, ಕರ್ನಾಟ ಭಾರತ ಕಥಾಮಂಜರಿ ಈ ಕೃತಿಗಳು. ಪ್ರಶ್ನೆ ಐವತ್ತನೇದು, ಅನ್ವರ್ಥನಾಮಕ್ಕೆ ಉದಾಹರಣೆಯಾದ ಪದ. ನಾಮಪದಗಳಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ವ್ಯಕ್ತಿಯ ಗುಣ, ಸ್ವಭಾವ ಇತ್ಯಾದಿ ವಿಚಾರಗಳಿಗೆ ಸಂಬಂಧಿಸಿದಂತೆ ಅನ್ವಯಿಸಿ ಹುಟ್ಟುವಂಥ ಪದಗಳು ಅನ್ವರ್ಥನಾಮ. ಗುರುತಿಸ್ಲಿಕ್ಕೆ ಇಟ್ಟಂಥವು ಅಂಕಿತನಾಮಗಳು. ರೂಢಿಯಿಂದ ಅಂದರೆ ಯಾದೃಚ್ಛಿಕವಾಗಿ ಬಳಕೆಯಲ್ಲಿರ್ತಕ್ಕಂಥವು ರೂಢನಾಮಗಳು ಅಂತ. ಎಸ್, ಎಲ್ಲರೂ ಇದಕ್ಕೆ ಆನ್ಸರ್ ಮಾಡಿ. ನಮಗೇನು ಅನಿಸುತ್ತೆ ಅಂದರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇವು ಈಸಿ ಅಂತ ಅನಿಸುತ್ತೆ, ಆದರೆ ಅವು ತುಂಬ ಕಠಿಣವಾಗಿರ್ತವೆ. ಅನ್ವರ್ಥನಾಮಕ್ಕೆ ಉದಾಹರಣೆ ರೋಗಿ ಅನ್ನುವಂಥದ್ದು. ಇಲ್ಲಿ ನದಿ ರೂಢನಾಮ, ವಿಂಧ್ಯಾದ್ರಿ ಅಂಕಿತನಾಮ, ಹಿಂಗಸು ರೂಢನಾಮ. ಇವನ್ನ ಬರ್ಕೊಳ್ಳಿ, ಮುಂದಿನ ಎಕ್ಸಾಮ್ಗಳಲ್ಲಿ ನಿಮಗೆ ಕೇಳ್ತಾರೆ. ನೆಕ್ಸ್ಟು ಐವತ್ತ ಎರಡನೇದು, ಸಾಮಾನ್ಯ ಕನ್ನಡದಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳು ಇತ್ತೀಚೆಗೆ ಕೇಳ್ತಾ ಇದ್ದಾರೆ. ಆಕೃತಿಮ ಅಂದರೆ ಆಕೃತಿಮ ಅಂದರೆ ನೀವು ತುಂಬ ಸರಳವಾಗಿ ಸಾಮಾನ್ಯ ಕನ್ನಡದ ದೃಷ್ಟಿಯಿಂದ ಪದ ಅಂತ ಭಾವಿಸ್ಕೊಳ್ಳಿ ಅಷ್ಟೆ. ವ್ಯಾಕರಣವನ್ನು ಅಭ್ಯಾಸ ಮಾಡ್ಬೇಕಾದ್ರೆ ತಿಳಿಸ್ಬೇಕಾದ್ರೆ ನಾವು ಪದ ಅಂತ ಹೇಳ್ತೀವಿ. ಭಾಷಾ ವಿಜ್ಞಾನದಲ್ಲಿ ಆಕೃತಿಮ ಅಂತ ಕರೀತಾರೆ, ಅಂದ್ರೆ ಆಕೃತಿ ಅಂತ. ಈಗ ಉದಾಹರಣೆಗೆ ಮರ ಅನ್ನೋದು ಒಂದು ಆಕೃತಿ, ಆಕೃತಿಮ. ಬರ ಅನ್ನುವಂಥದ್ದು ಇನ್ನೊಂದು ಆಕೃತಿಮ, ಈ ರೀತಿ. ಹಣ್ಣು ಅನ್ನುವಂಥದ್ದು ಇನ್ನೊಂದು ಆಕೃತಿಮ. ಇಲ್ಲಿ ಆಕೃತಿಮದ ವಿಧಗಳು ಬರ್ತವೆ. ಸ್ವತಂತ್ರ ಆಕೃತಿಮ, ಬದ್ಧ ಆಕೃತಿಮ, ಪ್ರತ್ಯಕ್ಷ ಆಕೃತಿಮ, ರಿಕ್ತ ಆಕೃತಿಮ. ಇವುಗಳಲ್ಲಿ ಯಾವುದು ವಿಧ ಅಲ್ಲ ಅಂತ. ಪ್ರತ್ಯಕ್ಷ ಆಕೃತಿಮ ಅನ್ನೋದು ವಿಧ ಅಲ್ಲ. ಇಲ್ಲಿ ಸ್ವತಂತ್ರ ಆಕೃತಿಮ, ಬದ್ಧ ಆಕೃತಿಮ, ಶೂ ರಿಕ್ತ ಆಕೃತಿಮ ಮತ್ತೆ ಶೂನ್ಯ ಆಕೃತಿಮ, ಇವು ನಾಲ್ಕು ಪ್ರಮುಖವಾದಂಥವು. ಇನ್ನು ಉಳಿದಂಥವು ಸಾಕಷ್ಟು ಬಗೆಗಳು ಬರ್ತವೆ. ಈಗ ಉದಾಹರಣೆಗೆ ಮರ ಅನ್ನೋದು ಸ್ವತಂತ್ರ ಆಕೃತಿಮ, ಹಣ್ಣು ಅನ್ನೋದು ಬದ್ಧ ಆಕೃತಿಮ. ನೀವು ಪ್ರತ್ಯಯಗಳನ್ನ ಬದ್ಧ ಆಕೃತಿಮ ಅಂತ ಅನ್ಕೊಳ್ಳಿ. ಪ್ರತ್ಯಯಗಳಿದಾವೆ, ಪ್ರಕೃತಿ ಪದಗಳಿದಾವಲ್ಲ ವ್ಯಾಕರಣದಲ್ಲಿ, ಅವುಗಳನ್ನ ಸ್ವತಂತ್ರ ಆಕೃತಿಮ ಅಂತ ನೀವು ಭಾವಿಸ್ಕೊಳ್ಳಿ. ಶೂನ್ಯ ಮತ್ತೆ ರಿಕ್ತ ಆಕೃತಿಮ ಇವುಗಳ ಬಗ್ಗೆ ನಾನು ಕ್ಲಾಸ್ ಮಾಡಿದೀನಿ ನೋಡಿ, ಒಂದು ಕ್ಲಾಸು ಇದೆ ಆಕೃತಿಮ ಅಂತ, ಅಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಎಲ್ಲ ಸಿಗುತ್ತೆ.
ಐವತ್ತ ಐದನೇ ಪ್ರಶ್ನೆ, ಕಾವ್ಯಗಳನ್ನು ರಾಗವಾಗಿ ಭಾವಪೂರ್ಣವಾಗಿ ವಾಚನ ಮಾಡುತ್ತಿದ್ದ ಗಾಯಕರನ್ನು ಹೀಗೆಂದು ಕರೆಯುತ್ತಾರೆ. ಉದಾಹರಣೆಗೆ ಲಕ್ಷ್ಮೀಶನ ಜೈಮಿನಿ ಭಾರತ, ಕುಮಾರವ್ಯಾಸನ ಕರ್ನಾಟ ಭಾರತ, ಈ ರೀತಿ ವಿಚಾ ಕಾವ್ಯಗಳನ್ನೆಲ್ಲ ರಾಗವಾಗಿ ಭಾವಪೂರ್ಣವಾಗಿ ವಾಚನ ಮಾಡ್ತಾ ಇದ್ರು. ಅದಕ್ಕೆ ಏನಂತ ಕರಿ ಅದಕ್ಕೆ ಗಮಕ ಅಂತ ಕರೀತಾರೆ, ಗಮಕ ವಾಚನ ಅಂತ. ಅದನ್ನ ಮಾಡ್ತಕ್ಕಂಥವ್ರನ್ನ ಗಮಕಿಗಳು ಅಂತ ಗುರುತಿಸ್ತಾರೆ. ಇನ್ನು ನನಗೆ ಇಲ್ಲಿ ಪ್ರಶ್ನೆ ಸಾಮಾನ್ಯ ಕನ್ನಡಕ್ಕೆ ಮುಖ್ಯವಾದಂಥದ್ದು ಅಂದರೆ ಇನ್ನೊಂದು ಪ್ರಶ್ನೆ ಐವತ್ತೊಂಬತ್ತನೇದು, ಮನುಷ್ಯನನ್ನು ಕುರಿತು ಏನನ್ನು ತಿಳಿಯಬೇಕಾದರೂ ಅವನ ಭಾಷೆಯನ್ನು ಮೊದಲು ತಿಳಿ. ಈ ಸ್ಟೇಟ್ಮೆಂಟ್ ಯಾರ್ದು ಅಂತ Wechsler, Leonardo Bloomfield, Halliday, Henry. Bloomfield ಅಂತಾನೆ ಕೆಲವೊಂದ್ಸರಿ ಹೆಸರು ಇರುತ್ತೆ. ಜಗತ್ತಿನ ಪ್ರಖ್ಯಾತ ಭಾಷಾ ವಿಜ್ಞಾನಿ, ಲ್ಯಾಂಗ್ವೇಜ್ ಅಂತ ಒಂದು ಕೃತಿಯನ್ನ ರಚಿಸ್ತಾನೆ. ಉತ್ತರ ಆಪ್ಷನ್ ಟು. ಇಷ್ಟು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥವು. ಮತ್ತು ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ, ತುಂಬ ಜನ G P H G P S R, H S T R ಇದಕ್ಕೆಲ್ಲ ಪ್ರಿಪ್ರೇಷನ್ ಹೇಗೆ ಮಾಡಬೇಕು ಅಂತ ಕೇಳ್ತೀರಾ. ನಾನು ಸದ್ಯದಲ್ಲೇ ಕ್ಲಾಸ್ಗಳನ್ನೂ ನಿಮಗೆ ಪ್ರಾರಂಭ ಮಾಡ್ತೀನಿ. ಎಸ್, ಈಗ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಈಗ ಕೀ ಆನ್ಸರ್ಸ್ ಬಿಟ್ಟಿದ್ದಾರೆ, ಅಬ್ಜೆಕ್ಷನ್ನ ಕಾಲ್ ಮಾಡಿದರು, ಡೇಟು ಮುಗೀತು, ಸದ್ಯದಲ್ಲೇ ಅಂತಿಮ ಕೀ ಉತ್ತರಗಳನ್ನ ಬಿಡ್ತಾರೆ. ಗ್ರೇಸ್ ಸಿಗ್ಬೋ ಚಾನ್ಸ್ ಇದೆಯಾ ಸರ್? ಅದೇ ಹೇಳಿದ್ನಲ್ಲ, ಟಿ ಇ ಟಿಲಿ ಗ್ರೇಸ್ ಇಲ್ಲ, ಗ್ರೇಸ್ ಇಲ್ಲ, ಕ್ವಶನ್ ಡಿಲೀಟ್ ಮಾಡ್ತಾರೆ. ಒಂದು ರೀತಿ ಪರೋಕ್ಷವಾಗಿ ಅದು ಗ್ರೇಸೇನೆ, ಆದರೆ ಕೆಲವರಿಗೆ ಸುಮ್ಮನೆ ಮಾರ್ಕ್ಸ್ ಸಿಗ್ತಾ ಇತ್ತು, ಅದ್ರ ಬದಲು ಡಿಲೀಟ್ ಮಾಡಿದಾಗ ಯಾರು ಪ್ರಯತ್ನ ಮಾಡಿರ್ತಾರೆ ಅಥವಾ ಕರೆಕ್ಟಾಗಿ ಮಾಡಿ, ಈಗ ಗ್ರೇಸ್ ಕೊಟ್ಟರೆ ಎಲ್ರಿಗೂ ಅನುಕೂಲ ಆಗ್ಬಿಡೋದು. ಅಟೆಂಡ್ ಮಾಡದೇ ಇರೋರಿಗೆ ಮತ್ತು ಬರೀದೇ ಇದ್ದವರಿಗೆ ಡಿಲೀಟ್ ಮಾಡಿದಾಗ ಅದು ಪ್ರಾಮಾಣಿಕರಿಗೆ ಕರೆಕ್ಟಾಗಿ ಎಕ್ಸಾಮ್ ಬರೆದಿರೋರಿಗೆ ಹೆಚ್ಚು ಲಾಭ ಆಗುತ್ತೆ. ಡಿಲೀಟ್ ಅನ್ ಡಿಲೀಟ್ ಆಗ್ತವೆ, ಆದರೆ ತುಂಬ ಕ್ವಶನ್ಸ್ ಏನಾಗಲ್ಲ. ಒಂದು ಕ್ವಶನ್ ತಪ್ಪಿದ್ರೆ ಮತ್ತೆ ನಾಲ್ಕು ಆಯ್ಕೆಗಳು ಆ ಪ್ರಶ್ನೆಗೆ ಉತ್ತರ ಆಗಿಲ್ಲದೆ ಇದ್ದಾಗ ಆ ಕ್ವಶನ್ನ ಡಿಲೀಟ್ ಮಾಡ್ತಾರೆ. ಎಸ್, ನಿಮ್ಮ ಟಿ ಇ ಟಿ ಪರೀಕ್ಷೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಮಂಜುಳಾ ರಮೇಶ್ ಅವರು, ಸರ್ ಪೇಪರ್ ಟೂನಲ್ಲಿ ಕ್ವಶನ್ ಎಷ್ಟು ಡಿಲೀಟ್ ಆಗ್ಬೋದು ಸರ್? ಅಲ್ಲ, ಕಷ್ಟ ಅದು ಹೇಳೋದು, ಡಿಪೆಂಡ್ ಆಫ್ ಕ್ವಶನ್ ಪೇಪರು ಎಲ್ಲ. ಆದರೆ ಏನು ಎರಡು ಮ್ಯಾಕ್ಸಿಮಮ್ ಮೂರು ಆಗ್ಬೋದೇನೋ ಅಷ್ಟೇ, ಕೆಲವೊಂದು ಸರಿ ಆಗ್ದನೂ ಇರ್ಬೋದು. Yes, any doubt?
ನಾನು ಇದೇ ರೀತಿ ಕ್ಲಾಸ್ಗಳನ್ನ ಮಾಡ್ತಾ ಇರ್ತೀನಿ. ಸಾಮಾನ್ಯ ಕನ್ನಡ, ಕಡ್ಡಾಯ Kannada, G P S T R Kannada, H S T R Kannada, K SET, NET Kannada, ಇತರೆ ಸ್ಪರ್ಧಾತ್ಮಕ ಪರೀಕ್ಷೆ, group C non technical, K M F ಎಲ್ಲವಕ್ಕೂ ಕ್ಲಾಸ್ಗಳು ಉಪಯೋಗ ಆಗ್ತವೆ. ಉಪಯುಕ್ತ ಆದರೆ ನೀವು ಕ್ಲಾಸ್ಗಳಿಗೆ ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಯಾವುದೇ ಎಕ್ಸಾಮ್ ಆಗಲಿ ಕೀ ಉತ್ತರಗಳನ್ನ ಮೊದಲು ಏನು ಪ್ರಕಟ ಮಾಡಿರ್ತಾರಲ್ಲ, ಆವಾಗಲೇ ಒಂದ್ಸರಿ ಎಲ್ಲ ಸ್ಕ್ರೂಟಿನೈಸ್ ಮಾಡಿರ್ತಾರೆ. ರಿವೈಸ್ಡ್ ಕೀ ಆನ್ಸರ್ಲಿ ಎಲ್ಲವೂ ಚೇಂಜ್ ಆಗಲ್ಲ. ಈಗ ತುಂಬ ಜನ ತುಂಬ ಕೀ ಆನ್ಸರ್ಗಳಿಗೆ ಅಬ್ಜೆಕ್ಷನ್ ಹಾಕಿದ್ದಾರೆ, ಅವೆಲ್ಲವೂ ಏನು ಚೇಂಜ್ ಆಗಲ್ಲ. ಒಂದು ಯಾವಾಗಲೂ ಅದು ಯಾವುದೋ ಒಂದು ಎಕ್ಸಾಮಲ್ಲಿ ಟೆನ್ ಪರ್ಸೆಂಟ್ ರೀಚ್ ಆಗಿರ್ಬೋದು, ಬಟ್ ಇನ್ ಜನರಲ್ ಆಗಿ ಮಾತಾಡಬೇಕು ಅಂದರೆ ಅದು ವಿತಿನ್ ಫೈವ್ ಒಳಗಡೆ ಇರುತ್ತೆ. ಕೆಲವೊಂದು ಸರಿ one percent, two percent, three percent ಇದೇ ರೇಂಜಲ್ಲಿ ಯಾವಾಗಲೂ ಕೀ ಆನ್ಸರ್ಗಳು ಬದಲಾವಣೆ ಆಗ್ತಾ ಇರ್ತವೆ. Yes, any doubt? Shivu ಅವರು ಎಂಬತ್ನಾಲ್ಕಾಗಿದೆ ಅಂದರೆ ನಿಮ್ದು ಆಗುತ್ತೆ ಬಿಡಿ, ಆಗುತ್ತೆ. ಓಕೆನಾ? ಓಕೆ, thank you ಎಲ್ಲರ ಲೈವ್ ಬಂದಂಥವರಿಗೆ. ನಾಳೆ ನೆಕ್ಸ್ಟ್ ನನ್ನ ಕ್ಲಾಸ್ ಟೈಮಿಂಗ್ಸ್ ಹಾಕ್ತೀನಿ, ಎಲ್ಲರೂ ಗ್ರೂಪ್ಗೆ ಜಾಯ್ನ್ ಆಗಿ. Thank you.